Hi, welcome back to my channel. ನಾನಿವತ್ತು ಸೊಪ್ಪಿನ ಪಲ್ಯ ಮತ್ತು ಬಸ್ಸಾರು ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಒಂದು ನೂರು ಗ್ರಾಮಿನಷ್ಟು ಹೆಸರು ಕಾಳನ್ನು ನೆನೆ ಹಾಕಿಟ್ಟಿದ್ದೆ ನೈಟು. ಅದನ್ನೀಗ ಚೆನ್ನಾಗಿ ಸೋಸಿಕೊಂಡಿದ್ದೇನೆ. ಅದಕ್ಕೆ ಮೂರು ಬಗೆಯ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಪಾಲಕ್, ಮೆಂತೆ, ಸಬ್ಸಿಗೆ. ಕೆಲವರು ಪಾಲಕ್ ಹಾಕೋದಿಲ್ಲ, ನನಗೆ ಆಪ್ಷನಲ್, ಅದು ಹಾಕಿದರೂ ಹಾಕ್ಬೋದು, ಬಿಡೋದಾದರೂ ಬಿಡ್ಬೋದು. ಯಾಕಂತೇಳಿ ನನಗೆ ಸೊಪ್ಪು ಬೇರೆ ಸೊಪ್ಪು ಸಿಗಲಿಲ್ಲ, ಅದಕ್ಕೆ ನಾನು ಒಂದು ಮೂರು ಸೊಪ್ಪು ಬೇಕು ಅಂತೇಳಿ ಸ್ವಲ್ಪ ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಈಗ ಇದನ್ನು ಫಸ್ಟಿಗೆ ನಾನು ಹೆಸರು ಕಾಳನ್ನು ಬೇಯಲಿಕ್ಕೆ ಇಡ್ತೇನೆ. ಈಗ ಸ್ವಲ್ಪ ನೀರು ಹಾಕಿ ಫಸ್ಟಿಗೆ ಇದನ್ನು ನಾನು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಳ್ತೇನೆ, ಮತ್ತೆ ಸೊಪ್ಪನ್ನು ಸೇರಿಸ್ಕೊಳ್ಳೋದು. ಈಗ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದು ಮುಚ್ಚಳ ಇಡಬೇಕು ಇದಕ್ಕೆ. ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಳ್ತೇನೆ ಫಸ್ಟಿಗೆ. ಮಾಡಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಹುಣಸೆ ಹಣ್ಣು, ಇದು ಹೊಸದು ಹಳೆಯದಲ್ಲ, ಹೊಸ ಹುಣಸೆ ಹಣ್ಣು ಈ ಥರನೇ ಕಲರ್ ಇರ್ತದೆ. ಮತ್ತು ಒಂದು ಆರು ಕರಿಬೇವಿನ ಎಲೆ, ಎರಡು ಚಮಚ ಸಾಂಬಾರು ಪೌಡ್ರು, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಒಂದು ಐದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಳು ಮೆಣಸು ಅರ್ಧ ಚಮಚ, ಅರ್ಧ ಚಮಚ ಮೆಂತೆ, ಒಂದು ಟೊಮೆಟೊ, ಇಂಗು. ಈಗ ಮೊದಲಿಗೆ ಇದನ್ನು ಹುರ್ಕೊಳ್ಬೇಕು. ಈಗ ಒಂದೆರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿ ಒಂದು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿಯಾಗಿದೆ. ಫಸ್ಟಿಗೆ ನಾನು ಸಾಸಿವೆ ಹಾಕ್ಕೊಳ್ತೇನೆ ಹುರ್ಕೊಳ್ಳಿಕ್ಕೆ. ಸಾಸಿವೆ ಚಟ್ಪಟ ಅಂದಮೇಲೆ ಜೀರಿಗೆ ಹಾಕಿಕೊಳ್ತಾ ಇದ್ದೇನೆ. ಜೀರಿಗೆ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಮೆಣಸಿನಕಾಳು ಮತ್ತು ಮೆಂತ್ಯ ಹಾಕಿಕೊಳ್ತಾ ಇದ್ದೇನೆ. ಈಗ ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಕರಿಬೇವಿನ ಎಲೆ, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡಿ ಹಾರಲಿಕ್ಕೆ ಬಿಡ್ತೇನೆ. ಹೆಸರು ಬೇಳೆ ಬೇಯ್ತಾ ಇದೆ. ಇದು ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಸೊಪ್ಪು ಹಾಕಿ ಬೇಯಿಸ್ಕೊಳ್ಳುವಂಥದ್ದು. ಇನ್ನೊಂದು ಐದು ನಿಮಿಷ ಬೇಯಬೇಕು. ಈಗ ಚೆನ್ನಾಗಿ ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ಬೇಯಲಿಕ್ಕಿದೆ. ಅದಕ್ಕೆ ಈಗ ಸೊಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಇನ್ನು ಸೊಪ್ಪಿನೊಟ್ಟಿಗೆ ಕಾಳು ಕೂಡ, ಹೆಸರು ಕಾಳು ಕೂಡ ಬೇಯ್ ಬೇಯಬೇಕು. ಆಗ ಚೆಂದ ಬೇಯ್ತದೆ ಎರಡು ಕೂಡ ಒಟ್ಟಿಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ತಾ ಇದ್ದೇನೆ. ನಾನು ರಾಕ್ ಸಾಲ್ಟ್ ಯೂಸ್ ಮಾಡೋದು, ನೀವು ಯಾವ ಉಪ್ಪನ್ನು ಕೂಡ ಹಾಕ್ಬೋದು. ಸ್ವಲ್ಪ ಅರಶಿನ ಸೇರಿಸ್ಕೊಳ್ತಾ ಇದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ನಾನು ಸ್ವಲ್ಪನೇ ಮಾಡೋದು, ಯಾಕಂದರೆ ಮಧ್ಯಾಹ್ನ ಊಟಕ್ಕೆ ನಾನು ಒಬ್ಬಳೇ ಇರೋದಲ್ಲ, ಅದಕ್ಕೆ ಸ್ವಲ್ಪನೇ ಮಾಡ್ತಾಯಿದ್ದೇನೆ. ಮತ್ತು ನೈಟಿಗೆ ಮತ್ತು ಮಧ್ಯಾಹ್ನಕ್ಕೆ ಪಲ್ಯ ಮತ್ತು ಸಾರು ಆಗುವಾಗ ಸಾಕಾಗ್ತದೆ. ಕೆಲವರು ಹೆಚ್ಚು ಬೇಕಾದವರು ಹೆಚ್ಚು ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಆಯಿತು ಸೊಪ್ಪು ಕಾಳುಗಳನ್ನೆಲ್ಲ. ಒಂದು ಇಡೀ ಟೊಮೆಟೊವನ್ನು ಬೇಯಲಿಕ್ಕೆ ಹಾಕ್ತೇನೆ ಇದರ ಜೊತೆಗೆ ಬೇಯಲಿಕ್ಕೆ. ಕಾಳು ಚಂದ ಬೆಂದಿದೆ, ಸೊಪ್ಪು ಮತ್ತು ಕಾಳು ಟೊಮೆಟೊ ಕೂಡ. ಇದು ಟೊಮೆಟೊ ರುಬ್ಲಿಕ್ಕೆ ಹಾಕಿಕೊಳ್ಳುವಂಥದ್ದು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಸೊಪ್ಪನ್ನು ಸೋಸಿಕೊಳ್ತೇನೆ. ಟೊಮೆಟೊವನ್ನು ತೆಗೆದೊಂದು ಬೌಲಿಗೆ ಹಾಕಿಕೊಳ್ತೇನೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡ್ತೇನೆ. ಈಗ ಈಗ ಬೆಂದ ಕಾಳು ಮತ್ತು ಸೊಪ್ಪನ್ನು ಚೆನ್ನಾಗಿ ಸೋಸಿಕೊಳ್ಬೇಕು. ಹಿಂಡಿ ನೀರು ತೆಗಿಬೇಕು, ಇಲ್ಲಾಂದರೆ ಪಲ್ಯ ನೀರು ನೀರಾಗ್ತದೆ. ನೀರಿರ್ತದೆ, ಇದನ್ನು ಚಂದ ಹಿಂಡಿ ಸೋಸಿಕೊಳ್ಬೇಕು. ಆಗ ಬಿಡಿ ಬಿಡಿಯಾಗಿ ಬರ್ತದೆ ಪಲ್ಯ. ಹಾಗೆ ಒಂದು ಐದು ನಿಮಿಷ ಇಡ್ತೇನೆ. ಮಾಡಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸ್ವಲ್ಪ ತೆಂಗಿನ ತುರಿ, ಕರಿಬೇವಿನ ಎಲೆ, ಬೆಳ್ಳುಳ್ಳಿ. ನಾನು ಕ ಇದು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ನೀವು ಯಾವ ಮೆಣಸು ಬೇಕಾದರೂ ಕಾಯಿ ಮೆಣಸನ್ನು ತಗೊಳ್ಬೋದು. ನಾನು ಯಾವಾಗಲೂ ಪಲ್ಯಕ್ಕೆಲ್ಲ ಜಾಸ್ತಿ ಬ್ಯಾಡಗಿ ಮೆಣಸು ಕಟ್ ಮಾಡಿ ಹಾಕ್ಕೊಳ್ತೇನೆ. ಒಂದು ಈರುಳ್ಳಿ, ಸ್ವಲ್ಪ ಇಂಗು, ಆಮೇಲೆ ಸಾಸಿವೆ. ಫ್ರೈ ಮಾಡಿದ ಬಣಲೆಯನ್ನು ಈಗ ನಾನು ಇಡ್ತಾ ಇದ್ದೇನೆ ಬಿಸಿ ಆಗಲಿಕ್ಕೆ. ಎಮ್ ಎಲ್ನಷ್ಟು ತೆಂಗಿನೆಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಬಿಸಿ ಆಗ್ತಾಯಿದೆ. ಈಗ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿಕೊಳ್ತೇನೆ. ಬಿಸಿ ಆಗ್ತಾಯಿದೆ, ಸಾಸಿವೆ ಹಾಕಿಕೊಳ್ತಾ ಇದ್ದೇನೆ. ಚೆನ್ನಾಗಿ ಸಿಡಿತಿದೆ. ಈಗ ಕರಿಬೇವಿನ ಎಲೆ ಹಾಕ್ತಾ ಇದ್ದೇನೆ. ಮತ್ತು ಬ್ಯಾಡಗಿ ಮೆಣಸು ನಾಲ್ಕು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಕೆಂಪಾಗುವಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ಬಸಿದುಕೊಂಡ ಕಾಳು ಮತ್ತು ಸೊಪ್ಪನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಮೇಲಿಂದ ಇಂಗು ಹಾಕ್ತಾ ಇದ್ದೇನೆ. ಅದಾಗಲೇ ಹಾಕಬೇಕಿತ್ತು, ನನಗೆ ಮರ್ತು ಹೋಯಿತು, ಸೈಡಲ್ಲಿತ್ತು. ಈಗ ಹಾಕಿ ಹೊಳ್ತಾ ಇದ್ದೇನೆ. ನೀರು ಚೆನ್ನಾಗಿ ಬಸಿದ್ಕೊಂಡ ಕಾರಣ ಈಗ ಬಿಡಿ ಬಿಡಿಯಾಗಿ ಕಾಣ್ತಾ ಇದೆ ಪಲ್ಯ. ನೀರು ಸ್ವಲ್ಪ ಇದ್ದರೆ ಅದು ಅಷ್ಟೊಂದು ಬಿಡಿ ಬಿಡಿಯಾಗಿ ಪಲ್ಯ ಬರೋದಿಲ್ಲ. ಉಪ್ಪು ಖಾರ ಕಮ್ಮಿ ಇದ್ದರೆ ಹಾಕಿಕೊಂಡ್ರಾಯ್ತು. ಹುಳಿ ಬೇಕಾದವರಿಗೆ ಸ್ವಲ್ಪ ಮೇಲಿಂದ ಹಿಂಡಿಕೊಂಡ್ರಾಯ್ತು.
ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪವೇ ಸ್ವಲ್ಪ, ಜಾಸ್ತಿ ಹಾಕುವ ಅವಶ್ಯಕತೆ ಇರುವುದಿಲ್ಲ, ಸ್ವಲ್ಪ ಹಾಕಿಕೊಂಡ್ರೆ ಸಾಕು. ಈಗ ಇದನ್ನು ಮಿಕ್ಸ್ ಮಾಡಿಕೊಳ್ತೇನೆ. ಪಲ್ಯ ರೆಡಿ. ಇನ್ನು ಸಾರು ಮಾಡಿಕೊಳ್ಬೇಕು. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಫ್ರೈ ಮಾಡಿಕೊಂಡಿರುವ ಮಸಾಲೆಯನ್ನು ಒಂದು ಮಿಕ್ಸ್ ಜಾರಿಗೆ ಹಾಕ್ಕೊಂಡಿದ್ದೇನೆ. ಈಗ ಬೇಯಿಸಿದ ಟೊಮೆಟೊನ ಕೂಡ ಹಾಕಿಕೊಳ್ತೇನೆ. ಇದಕ್ಕೆ ಪಲ್ಯ ಮಾಡಿದ ನಾವು ಪಲ್ಯ ನಾನು ಪಲ್ಯ ಮಾಡಿದ್ದನ್ನು ಅದನ್ನೇ ಸ್ವಲ್ಪ ಹಾಕಿ ರುಬ್ಬಿಕೊಳ್ತೇನೆ. ಜಾಸ್ತಿ ಬೇಡ, ಸ್ವಲ್ಪ ಹಾಕಿ ಅದನ್ನೇ ರುಬ್ಬಿಕೊಂಡ್ರೆ ಚೆಂದಾಗೋದು. ಸಾರು ಸ್ವಲ್ಪ ತಿಕ್ನೆಸ್ ಕೂಡ ಬರ್ತದೆ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಅದನ್ನು ಹಾಕಿ ರುಬ್ಬಿಕೊಳ್ತೇನೆ. ಈಗ ಸ್ವಲ್ಪ ಬಿಸಿ ಆರಲಿ ಅಂತ ಬಿಟ್ಟಿದ್ದೇನೆ. ಮಾಡಲಿಕ್ಕೆ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ನೂರು ಎಮ್ ಎಲ್ನಷ್ಟು ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕಿಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೇನೆ. ಚಮಚ ಜೀರಿಗೆ, ನಾನು ಕೈಯಲ್ಲೇ ಹಾಕೋದನ್ನೇ ಕೈಯಲ್ಲೇ ರೂಡಿ ಹಾಕಿ. ಇಂಗು ಸ್ವಲ್ಪ, ಕರಿಬೇವು, ಬ್ಯಾಡಗಿ ಮೆಣಸು ಕಟ್ ಮಾಡಿಕೊಂಡಿದ್ದು, ಇನ್ನು ಈರುಳ್ಳಿ ಹಾಕಿ ಚೆನ್ನಾಗಿ ಕೆಂಪು ಆಗುವಷ್ಟು ಫ್ರೈ ಮಾಡಿಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನು ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೇನೆ. ಈಗ ಮಸಾಲೆ ಕೂಡ ರುಬ್ಬಿ ಆಯಿತು. ಪಲ್ಯದಿಂದ ಸೋಸಿಕೊಂಡ ನೀರನ್ನು ಸೇರಿಸ್ಕೊಳ್ತೇನೆ ಈಗ. ಹಾಗೆ ರುಬ್ಬಿಟ್ಟುಕೊಂಡಿರುವ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ತೇನೆ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಸೇರಿಸ್ತಾ ಇದ್ದೇನೆ. ಅದರಲ್ಲಿ ಸ್ವಲ್ಪ ಮಸಾಲೆ ಇತ್ತು, ಹಾಗೆ ನೀರು ಹಾಕಿ ಕಲಸಿಕೊಂಡು ಸೇರಿಸ್ಕೊಂಡೆ. ಇನ್ನು ಕುದಿ ಬರಲಿಕ್ಕೆ ಬಿಟ್ಟರಾಯ್ತು, ಒಂದು ಹತ್ತು ನಿಮಿಷ ಕುದ್ರಾಯಿತು ಚಂದ. ಈಗ ಉಪ್ಪು ಹುಳಿ ಖಾರ ಕಮ್ಮಿ ಇದ್ದರೆ ಸೇರಿಸ್ಕೊಂಡ್ರಾಯ್ತು. ಚಂದ ಕುದೀತಾ ಇದೆ ಬಸ್ಸಾರು, ಚಂದ ಆಗ್ತದೆ ಇದು ಮುದ್ದೆ ವೈಟ್ ರೈಸ್ಗೆ. ಮತ್ತು ಕುಚ್ಚಲಕ್ಕಿ ಅನ್ನಕ್ಕೆ ಇದು ಚಂದ ಆಗೋದಿಲ್ಲ ಆಯಿತಾ. ನಾನೊಮ್ಮೆ ಟ್ರೈ ಮಾಡಿದ್ದೆ ಕುಚ್ಚಲಕ್ಕಿ ಅನ್ನ ಮಾಡಿ, ಆಗೋದಿಲ್ಲ. ನಾವು ಯಾವಾಗಲೂ ಕುಚ್ಚಲಕ್ಕಿ ಮಾಡೋದಿಲ್ಲ. ನಾನು ಈ ಸಾರು ಮಾಡಿದರೆ ವೈಟ್ ರೈಸ್ ಮಾಡಿದರೆ ವೈಟ್ ರೈಸಿಗೆ ಮಾತ್ರ ಚೆಂದ ಆಗೋದು. ಮತ್ತು ಕುಚ್ಚಲಕ್ಕಿ ಅನ್ನಕ್ಕೆ ಟೇಸ್ಟೇ ಸಿಗೋದಿಲ್ಲ. ಯಾಕಂದರೆ ಕುಚ್ಚಲಕ್ಕಿ ಅನ್ನ ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ತದಲ್ಲ, ಹಾಗಾಗಿ ಅದೇನು ಏನೂ ಸೂಟ್ ಆಗೋದಿಲ್ಲ ಕುಚ್ಚಲಕ್ಕಿ ಅನ್ನಕ್ಕೆ. ಇದು ವೈಟ್ ರೈಸಿಗೆ ಮತ್ತು ಮುದ್ದೆಗೆ ಮಾತ್ರ ಸೂಟೇಬಲು. ಕುಚ್ಚಲಕ್ಕಿ ಅನ್ನಕ್ಕೆ ಈ ಸಾರು ಮಾಡಿ ಬೈಯೋದು ಬೇಡ ಅಂತೇಳಿ ಹೇಳಿದ್ದು ನಾನು. ಯಾಕಂತ ಹೇಳಿದರೆ ಮಾಡಿದ ಮೇಲೆ ಯೂಸ್ ಆಗಬೇಕಲ್ಲ, ಮಾಡಿದ ಮೇಲೆ ನಮಗೆ ಟೇಸ್ಟ್ ಕೂಡ ಸಿಗಬೇಕಲ್ವ. ಮಾಡಿದ್ದಕ್ಕೊಂದು ಖುಷಿ ಇರಬೇಕು, ಕಷ್ಟಪಟ್ಟು ಮಾಡಿದ್ದಕ್ಕೆ ಖುಷಿ ಇರಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು ವೈಟ್ ರೈಸ್ ಸೋನಾ ಮಸೂರಿ ಅಕ್ಕಿಗೆ ಮತ್ತು ಮುದ್ದೆಗೆ ಮಾತ್ರ ನನಗೆ ಇಷ್ಟ ಆಗೋದು. ಬೇರೆಯವ್ರಿಗೆ ಯಾವುದಕ್ಕೆ ಇಷ್ಟ ಗೊತ್ತಿಲ್ಲ, ಆದರೆ ಕುಚ್ಚಲಕ್ಕಿ ಅನ್ನಕ್ಕಂತೂ ಇಷ್ಟ ಆಗೋದಿಲ್ಲ. ಇದು ಪಲ್ಯ ಆಗ್ತದೆ, ಈ ಸಾರು ಮಾತ್ರ ಚೆಂದಾಗೋದಿಲ್ಲ.
ಕೆಲವರಿಗೆ ಈ ಸಾರು ಖಾರ ಇಷ್ಟ ಆಗೋದಾಯ್ತಾ. ಖಾರ ಇಷ್ಟ ಆದವರು ಕಾಳು ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರಾಯ್ತು, ಸ್ಪೈಸಿ ಸ್ಪೈಸಿ ಚೆಂದ ಆಗ್ತದೆ. ನಾವು ಮಕ್ಕಳೆಲ್ಲ ತಿನ್ನುವಾಗ ಖಾರ ಜಾಸ್ತಿ ಹಾಕಲಿಕ್ಕೆ ಆಗೋದಿಲ್ಲ, ಹಾಗೆ ಸ್ವಲ್ಪ ಖಾರ ಹಾಕೋದು. ಮತ್ತೇನಂತ ಹೇಳಿದ್ರೆ, ನನ್ನ ವೀಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಶೇರ್ ಎಲ್ಲ ಮಾಡಿ. ಈಗ ಸಾಂಬಾರು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಇಡುವ. ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಹಾಕುವವರಿಗೆ, ನನ್ನ ಹತ್ರ ಈಗ ಖಾಲಿ ಆಯಿತು, ಹಾಗೆ ಹಾಕಲಿಲ್ಲ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you for watching.